ನಾವು ಲೈನಿಗೆ ಬಂದು ಮೂರು ಅವರ್ ಆಯಿತು. ಅದು ಎರಡು ಸಾವಿರ ರೂಪಾಯಿ ಒಬ್ಬರಿಗೆ. ಲೈನೇ ಮೂವ್ ಆಯ್ತಾ ಇಲ್ಲ. ಎಲ್ಲ ವಿ ಐ ಪಿ ದರ್ಶನ, ವಿ ಐ ಪಿ ದರ್ಶನ ಅವರು ಆ ಕಡೆಯಿಂದ ಬರ್ತಾ ಇದ್ದಾರೆ. ನಾವು ದುಡ್ಡು ಕೊಟ್ಬಿಟ್ಟಿವಿ, ಲೈನಲ್ಲಿ ಬರಬೇಕಾ? ಇದೇನ ಸರ್ಕಾರ ಮಾಡಿರೋದು? ಮೂರು ಅವರ್ ಆಯ್ತು ರೀ, ಮೂರು ಅವರ್ ಆಯಿತು. ಹಾಂ, ಮಕ್ಕಳೆಲ್ಲ ಕುಣ್ಸ್ ಕುಣ್ಸಿದ್ದು ಬುದ್ಧಿಲ್ಲ ಅವ್ರಿಗೆ. ಏನ್ರಿ ವ್ಯವಸ್ಥೆ ಮಾಡಿದ್ದಾರೆ ಅವರು? ಎರಡು ಸಾವಿರ ಟಿಕೆಟು ಕೇಳ್ರಿ ಎಲ್ಲರನ್ನು.
ಸಿದ್ದರಾಮಯ್ಯನವರು ಗೃಹಿಣಿಯರಿಗೆ ಎರಡೆರಡು ಸಾವಿರ ಕೊಟ್ಟಿದ್ರಲ್ಲ, ಆ ದುಡ್ಡನ್ನೆಲ್ಲ ಇಲ್ಲಿ
ಎಲ್ಲ ಕಿತ್ಕೊಂಡ್ಬಿಟ್ರು. ಅದಕ್ಕೆ ಹೆಂಗಸರು ಕೊಟ್ಟರು, ನಮ್ದು ಗಂಡಸರು ಸೇರಿಸಿ ಕಿತ್ಕೊಂಡ್ಬಿಟ್ರು. ಇದು ಸರ್ಕಾರನ ಇದು? ಹಾ, ಮಕ್ಕಳೆಲ್ಲ ನಿಂತವ್ರೆ, ಮೂರು ಅವರ್ ಆಯ್ತು ನಿಂತ್ಕೊಂಡು. ಹೋದ್ ಸರ್ ಹೋದ ವಾರ ಎಲ್ಲ ಹಿಂಗೆ ಹೇಳಿದ್ರು. ಈ ವಾರ ಎಲ್ಲ ಏನಾಯ್ತಂದ್ರೆ ಅದು ಫ್ರೀ ಮಾಡಿಬಿಟ್ರು, ಇದು ಲೇಟ್ ಮಾಡ್ಬಿಟ್ರು. ಇಲ್ಲಿ ಎರಡೆರಡು ಸಾವಿರ ಕಿತ್ಕೊಂತ ಇದ್ದಾರೆ. ಎರಡು ಸಾವಿರ ಕಿತ್ಕೊಂಡು ಮೂರು ಮೂರು ಅವರ್ ಆಯ್ತು. ಎರಡು ಸಾವಿರ ಕಿತ್ಕೊಂಡು ಮೂರು ಅವರ್ ಆಯ್ತು.
ಮಹಿಳೆಯರಿಗೆ ಎರಡು ಸಾವಿರ ಕೊಟ್ಟು ಇಲ್ಲಿ ಕಿತ್ಕೊಂತ ಇದ್ದಾರೆ.
ಎರಡು ಸಾವಿರ ಕೊಟ್ಟು ಮಾಡ್ದ ನೋಡಿ, ನಮ್ಮ ಸಾವಿರ ಹೋಯ್ತು. ನಾವು ನೋಡಿ ಹತ್ತು ಜನ ಬಂದಿದ್ದೀವಿ, ಮೂವತ್ತು ಸಾವಿರ ಹೋಯ್ತು. ಮೂರು ಅವರ್ ನಿಂತ ಇದ್ದೀವಿ. ಏನವರು? ನಾವು ಲೈನಿಗೆ ಬಂದು ಮೂರು ಅವರ್ ಆಯಿತು. ಅದು ಎರಡು ಸಾವಿರ ರೂಪಾಯಿ ಒಬ್ಬರಿಗೆ. ಲೈನೇ ಮೂವ್ ಆಯ್ತಾ ಇಲ್ಲ. ಎಲ್ಲ ವಿ ಐ ಪಿ ದರ್ಶನ, ವಿ ಐ ಪಿ ದರ್ಶನ ಅವರು ಆ ಕಡೆಯಿಂದ ಬರ್ತಾ ಇದ್ದಾರೆ. ನಾವು ದುಡ್ಡು ಕೊಟ್ಬಿಟ್ಟಿವಿ, ಲೈನಲ್ಲಿ ಬರಬೇಕಾ? ಇದೇನ ಸರ್ಕಾರ ಮಾಡಿರೋದು? ಮೂರು ಅವರ್ ಆಯ್ತು ರೀ, ಮೂರು ಅವರ್ ಆಯಿತು. ಹಾಂ, ಮಕ್ಕಳೆಲ್ಲ ಕುಣ್ಸ್ ಕುಣ್ಸಿದ್ದು ಬುದ್ಧಿಲ್ಲ ಅವ್ರಿಗೆ. ಏನ್ರಿ ವ್ಯವಸ್ಥೆ ಮಾಡಿದ್ದಾರೆ ಅವರು? ಎರಡು ಸಾವಿರ ಟಿಕೆಟು ಕೇಳ್ರಿ ಎಲ್ಲರನ್ನು.
ಸಿದ್ದರಾಮಯ್ಯನವರು ಗೃಹಿಣಿಯರಿಗೆ ಎರಡೆರಡು ಸಾವಿರ ಕೊಟ್ಟಿದ್ರಲ್ಲ, ಆ ದುಡ್ಡನ್ನೆಲ್ಲ ಇಲ್ಲಿ
ಎಲ್ಲ ಕಿತ್ಕೊಂಡ್ಬಿಟ್ರು. ಅದಕ್ಕೆ ಹೆಂಗಸರು ಕೊಟ್ಟರು, ನಮ್ದು ಗಂಡಸರು ಸೇರಿಸಿ ಕಿತ್ಕೊಂಡ್ಬಿಟ್ರು. ಇದು ಸರ್ಕಾರನ ಇದು? ಹಾ, ಮಕ್ಕಳೆಲ್ಲ ನಿಂತವ್ರೆ, ಮೂರು ಅವರ್ ಆಯ್ತು ನಿಂತ್ಕೊಂಡು. ಹೋದ್ ಸರ್ ಹೋದ ವಾರ ಎಲ್ಲ ಹಿಂಗೆ ಹೇಳಿದ್ರು. ಈ ವಾರ ಎಲ್ಲ ಏನಾಯ್ತಂದ್ರೆ ಅದು ಫ್ರೀ ಮಾಡಿಬಿಟ್ರು, ಇದು ಲೇಟ್ ಮಾಡ್ಬಿಟ್ರು. ಇಲ್ಲಿ ಎರಡೆರಡು ಸಾವಿರ ಕಿತ್ಕೊಂತ ಇದ್ದಾರೆ. ಎರಡು ಸಾವಿರ ಕಿತ್ಕೊಂಡು ಮೂರು ಮೂರು ಅವರ್ ಆಯ್ತು. ಎರಡು ಸಾವಿರ ಕಿತ್ಕೊಂಡು ಮೂರು ಅವರ್ ಆಯ್ತು.
ಮಹಿಳೆಯರಿಗೆ ಎರಡು ಸಾವಿರ ಕೊಟ್ಟು ಇಲ್ಲಿ ಕಿತ್ಕೊಂತ ಇದ್ದಾರೆ.
ಎರಡು ಸಾವಿರ ಕೊಟ್ಟು ಮಾಡ್ದ ನೋಡಿ, ನಮ್ಮ ಸಾವಿರ ಹೋಯ್ತು. ನಾವು ನೋಡಿ ಹತ್ತು ಜನ ಬಂದಿದ್ದೀವಿ, ಮೂವತ್ತು ಸಾವಿರ ಹೋಯ್ತು. ಮೂರು ಅವರ್ ನಿಂತ ಇದ್ದೀವಿ. ಏನವರು?